ಹಾಯ್ ಫ್ರೆಂಡ್ಸ್, ಇದು ಎಂಟನೇ ತಾರೀಕು ಭಾನುವಾರದ ಮಿನಿ ವ್ಲಾಗ್ಸ್ ಆಗಿರುತ್ತೆ. ಇವರು ನನ್ನ ದೊಡ್ಡ ಮಗ, ಎಸ್ ಎಲ್ ಸಿ ಓದ್ತಾ ಇದ್ದಾನೆ. ಟ್ಯೂಷನ್ಗೆ ಹೋಗ್ತಾನೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಐದು ಗಂಟೆಗೆ ಹೊರಡ್ತಾ ಇದ್ದಾನೆ. ಅವನ ಜೊತೆಗೆ ಮನೆಯಲ್ಲಿ ಏನಿರುತ್ತೆ ಕಸನೂ ಕೊಟ್ಟು ಕಳಿಸ್ಬಿಡ್ತೀನಿ. ಸೊ ಅಲ್ಲೆಲ್ಲಾದರೂ ಕಸ ಹಾಕಿಬಿಟ್ಟು ಅವನು ಟ್ಯೂಷನ್ಗೆ ಹೋಗ್ತಾನೆ. ಅದಾದಮೇಲೆ ನಾನು ಬಂದೆ. ಸಾಟರ್ಡೇ ನನಗೆ ಯಾಕೋ ಮೈ ಸರಿ ಇರಲಿಲ್ಲ. ಸೊ ನೈಟ್ ಒಂದು ಡೋಲೋ ಹಾಕ್ಕೊಂಡು ಮನ್ಗಿ ಬೆಳಗ್ಗೆ ಎದ್ದು ಪಾತ್ರೆ ಯಾವ ಏನೂ ಬೆಳಗಿರಲಿಲ್ಲ. ನಿನ್ನೆ ಎಲ್ಲ ಏನೂ ಕೆಲಸ ಮಾಡಿರಲಿಲ್ಲ, ಎಲ್ಲ ಪಾತ್ರೆನೂ ಹಾಗೇ ಇತ್ತು. ಸೊ ನೋಡಿ, ಸಿಂಕ್ ಫುಲ್ಲೂ ಪಾತ್ರೆ ಇದೆ. ಸೊ ಅದನ್ನೆಲ್ಲನೂ ಬೆಳಗ್ಗೆಗೆ ಸ್ಟಾರ್ಟ್ ಮಾಡಿದೆ. ಆವಾಗ ಅವನ್ನ ಕಳಿಸ್ಬಿಟ್ಟು ನನಗೆ ಬೆಳಗ್ಗೆ ಮತ್ತೆ ಸಿಂಕ್ ಒಳಗಡೆನೇ ಹಾಕಬೇಕು ಅಂತಂದರೆ ಇಷ್ಟ ಆಗಲ್ಲ. ಸೊ ಎಲ್ಲನೂ ಸಪ್ರೇಟಾಗಿ ಇಟ್ಕೊಂಡು ಒಂದೊಂದೇ ಒಂದೊಂದೇ ತೊಳ್ಕೊತೀನಿ ನಾನು. ಎಲ್ಲನೂ ತೊಳ್ಕೊಂಡು ಅಲ್ಲಿ ಚಿಕ್ಕದೊಂದು ಇದೆ ನೋಡಿ ಟಬ್ಬು, ಅದರಲ್ಲಿ ಹಾಕ್ಕೋತೀನಿ. ಎಲ್ಲರೂ ಅಂದ್ಕೊಬೋದು ಯಾ ಚಿಕ್ಕ ಟಬ್ಬಲ್ಲಿ ಇಷ್ಟು ಐಟಮ್ನ ಹಾಕೋಕ್ಕಾಗುತ್ತಾ ಅಂತ ಎಲ್ಲರೂ ಅಂದ್ಕೊತಾ ಇರ್ಬೋದು. ನೋಡಿ, ಎಲ್ಲನೂ ನೀಟಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ಅದರೊಳಗಡೆ ಹಾಕ್ಕೊಂಡು ಎಲ್ಲವನ್ನು ಕ್ಲೀನ್ ಮಾಡಿಕೊಂಡೆ. ನೋಡಿ, ಸಿಂಕೆಲ್ಲ ಗಲೀಜಾಗಿತ್ತು. ಸೊ ಒಂದಿನ ಫುಲ್ಲು ನಾನು ತೊಳೆದಿರಲಿಲ್ಲ. ಯಾವಾಗಲೂ ನಾನು ಸಿಂಕನ್ನು ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಒಂದು ಒಂದು ಪಾತ್ರೆ ಬೆಳಗೋ ಟೈಮಲ್ಲಿ ಕೂಡ ನಾನು ಸಿಂಕನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊತೀನಿ. ಮತ್ತು ಕೊಳ ಎಲ್ಲನೂ ನಾನು ತೊಳ್ಕೊಂಡು ಉಜ್ಕೊಂಡು ಕ್ಲೀನ್ ಮಾಡ್ತಾನೇ ಇರ್ತೀನಿ. ಸೊ ನಿನ್ನೆ ಸಾಟರ್ಡೇ ಏನೂ ಮಾಡೋಕ್ಕಾಗಿಲ್ಲದೆ ಇರೋದ್ರಿಂದ ಇವಾಗ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಉಜ್ಕೊಂಡು, ಈಗ ಇದನ್ನು ನಾನು ತೊಳಿತಾ ಇದ್ದೀನಲ್ಲ, ಅದನ್ನು ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಸೊ ಅದನ್ನು ಬಂದು ನಾನು ಲಾಕ್ಡೌನಲ್ಲಿ ತೊಗೊಂಡಿದ್ದು. ಎರಡು ಮನೆ ಚೇಂಜ್ ಮಾಡಿದೆ, ಎರಡು ಮನೆ ಚೇಂಜ್ ಮಾಡಿದಾಗ್ಲೂ ಅದು ಹಾಗೇ ಇದೆ. ಅದು ಒಂಥರ ಚೆನ್ನಾಗಿದೆ ವಾಶ್ ಮಾಡಿದಾಗ. ನೋಡಿ, ಎಲ್ಲ ಪಾತ್ರೆನೂ ಅದೊಂದು ಇದರಲ್ಲಿ ಸಿಂಕಲ್ಲಿ ಡಬ್ಬಲ್ಲಿ ಹಾಕಿ ನೀಟಾಗಿ ಇಟ್ಟಿದ್ದೀನಿ. ಪಾತ್ರೆ ಎಲ್ಲ ಬೆಳಗಿ ತೊಳೆದು ಎಲ್ಲ ಕ್ಲೀನ್ ಆಯಿತು. ಅದಾದಮೇಲೆ ಸ್ನಾನಕ್ಕೆ ನೀರು ಬಿಟ್ಟಿದ್ದೆ. ನೀರು ಬಿಟ್ಟು ಸ್ನಾನ ಮಾಡಿಕೊಂಡು ಬಂದ ಮೇಲೆ ಪೂಜೆ ಮಾಡಿಕೊಂಡೆ. ಸಂಡೇ ಅವತ್ತು ನಾನು ಎವ್ರಿ ಸಂಡೇ ಪೂಜೆ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ನಮ್ಮ ರಾಯರಿಗೆ ಮೊದಲು ಒಂದು ದೀಪ ಅಂಟಿಸಿ ಮನೆಯಲ್ಲಿ ಮನೆ ದೇವರಿಗೆಲ್ಲ ಪೂಜೆ ಮಾಡಿ ಇದರ ನಂತರ ನಾನು ಬನಶಂಕರಿ ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ ಅಂಟಿಸ್ತಾ ಇದ್ದೀನಿ. ಈ ವಾರ ಬಂದು ನಾಲ್ಕನೇ ವಾರ ಆಗಿದೆ. ಮನೆ ಪೂಜೆ ಮುಗಿಸಿ ನಂತರ ನಾನು ಬನಶಂಕರಿ ದೇವಸ್ಥಾನಕ್ಕೆ ಹೊರಟೆ. ಅಲ್ಲಿ ಬನಶಂಕರಿ ದೇವಸ್ಥಾನದಲ್ಲಿ ನೋಡ್ಬೋದು ನೀವು. ಬೆಳಗ್ಗೆ ಹತ್ತತ್ರ ಎಂಟು ಗಂಟೆ ಆಗಿದೆ. ಇದು ಎಂಟು ಗಂಟೆ. ನಂದು ಮನೆಯಲ್ಲಿ ಪಾತ್ರೆ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು, ಇಲ್ಲಾಂದರೆ ಇನ್ನೂ ಬೇಗ ಹೋಗ್ತಾಯಿದ್ದೆ. ಇದು ಬನಶಂಕರಿ ದೇವರು, ಬನಶಂಕರಿನಲ್ಲಿ ಇರೋದು. ಬನಶಂಕರಿ ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ. ಅಲ್ಲಿ ನಂದು ನಾಲ್ಕನೇ ವಾರ ಆಗಿರೋದ್ರಿಂದ ನಾ ತುಪ್ಪದ ದೀಪನ, ನಿಂಬೆಹಣ್ಣಿನಲ್ಲಿ ತುಪ್ಪದ ದೀಪನ ಅಂಟಿಸಿ ದೇವರಿಗೆ ಪೂಜೆ ಮಾಡಿ, ಶಾಕಾಂಬರಿ ದೇವ್ರ ಹತ್ರನೂ ಹೋಗಿ ಅಲ್ಲೂ ದೀಪ ತೋರಿಸಿ ಪೂಜೆ ಮಾಡಿ ನಂತರ ಅದನ್ನು ಅಲ್ಲಿ ಇಟ್ಟು ಅದಾದಮೇಲೆ ಅಲ್ಲಿ ಬನಶಂಕರಿ ದೇವಸ್ಥಾನದಲ್ಲಿ Sunday Sundays every Sundays tiffin ಕೊಡ್ತಾ ಇರ್ತಾರೆ, ಅಂದರೆ ಪ್ರಸಾದ ಪ್ರಸಾದ ಕೊಡ್ತಾರೆ. ಅಲ್ಲಿ ಹೋದೆ, ಪ್ರಸಾದದ ಜಾಗಕ್ಕೆ ಹೋಗಿ ಪ್ರಸಾದ ಕೊಡ್ತಾಯಿದ್ರು. ಸೊ ಪ್ಲೇಟ್ ಇಟ್ಟಿರ್ತಾರೆ, ಅದನ್ನು ನಾವು ಅಲ್ಲಿ ತೊಳ್ಕೊಂಡು ಪ್ರಸಾದ ಹತ್ರ ಹೋಗಿ ಕ್ಯೂ ನಿಂತ್ಕೊಂಡು, ಕ್ಯೂವೇನು ಅಷ್ಟೊಂದು ಇರೋದಿಲ್ಲ, ಇದ್ದರೆ ಒಂದಿಬ್ಬರು ಮೂರು ಜನ ಆ ಥರ ಇರ್ತಾರೆ ಅಷ್ಟೇ. ಸೊ ಪ್ರಸಾದನ ನಾನು ತೊಗೊಂಡೆ. ಅವತ್ತೊಂದು ದಿನ ಪೊಂಗಲ್ ಮಾಡಿದರು, ಸಾರಿ ಖಾರ ಪೊಂಗಲ್, ಹ್ಞೂ ಖಾರ ಪೊಂಗಲ್ ಮಾಡಿದರು. ನೋಡಿ ಎಲ್ಲರೂ ತೊಗೊಂಡು ಹೋಗ್ತಾ ಇದ್ದಾರೆ. ಪ್ಲಸ್ ಎಲ್ಲರೂ ಅದೇ ಜಾಗದಲ್ಲೇ ಕೂತ್ಕೊಂಡು ತಿಂತಾ ಇದ್ದಾರೆ. ನೋಡಿ ಎಲ್ಲರೂ ಪ್ರಸಾದನ ಎಲ್ಲರೂ ತಿಂತಾರೆ. ನಾನು ಪ್ರಸಾದನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರಸಾದನ ತಿಂದು ತುಂಬ ಚೆನ್ನಾಗಿತ್ತು, ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು ಅಷ್ಟೇ, ಬಟ್ ತುಂಬ ಚೆನ್ನಾಗಿತ್ತು ಪ್ರಸಾದ. ಪ್ರಸಾದ ತಿಂದು ಮತ್ತೆ ಮನೆಗೆ ಬನ್ ಬರೋ ಅಷ್ಟೊತ್ತಿಗೆ ಹತ್ತತ್ರ ಹತ್ತು ಹತ್ತುವರೆ ಆಗೋಗ್ಬಿಟ್ಟಿತ್ತು. ಮನೆಗೆ ಮಕ್ಕಳು ಎದ್ದು ಟಿ ವಿ ನೋಡ್ತಾಯಿದ್ರು. ಸೊ ಹೊಟ್ಟೆ ಹಶುವು ಅಂತ ಹೇಳ್ತಾಯಿದ್ರು. ಹೋದೆ, ಚಪಾತಿಗೆ ರೆಡಿ ಮಾಡಿಕೊಂಡೆ. ಫಸ್ಟು ಚಪಾತಿ ಹಸಿಟ್ಟನ್ನು ಹಾಕಿ, ಈ ಪ್ರೀತಿ ಜಾರು ತೊಗೊಂಡ್ಮೇಲಿಂದ ನನಗೆ ತುಂಬ ಅಂದರೆ ತುಂಬಾ ಕೆಲಸ ಕಮ್ಮಿ ಆಗಿದೆ. ಟೈಮ್ ಟೈಮ್ ತುಂಬಾ ಟೈಮು ಕಮ್ಮಿ ಆಗಿದೆ ನನಗೆ. ಅದಕ್ಕೆ ಎಣ್ಣೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಕಲಸಿ ರೆಡಿ ಮಾಡಿಕೊಂಡೆ. ಹಿಟ್ಟು ಫಸ್ಟನ್ನ ಹಿಟ್ಟನ್ನು ರೆಡಿ ಮಾಡಿಕೊಂಡು ಅದರಿಂದ ತೆಗೆದು ಸ್ವಲ್ಪ ನಾನು ಮಿದ್ಕೊತೀನಿ ಹೊರಗಡೆ. ಅದನ್ನು ತೆಗೆದ ಮೇಲೆ ನಾನು ಸ್ವಲ್ಪ ಮಿದ್ಕೊಂಡು ಪಲ್ಯ ಮಾಡೋ ಅಷ್ಟೊತ್ತಿಗೆ ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಟೆ. ಮತ್ತು ಪಲ್ಯಕ್ಕೆ ರೆಡಿ ಮಾಡ್ಕೊಂಡು ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎತ್ಕೊಂಡೆ. ಪಲ್ಯ ಅಂತಂದರೆ ಭಾನುವಾರ ಅಲ್ವಾ, ಅದಕ್ಕೋಸ್ಕರ ಮಕ್ಕಳಿಗೆ ಎಗ್ ಎಗ್ ಬುರ್ಜಿ ಮಾಡೋಣ ಅಂತ ಹೇಳಿ ಒಂದು ಪಾತ್ರೆಗೆ ಬಾಣಲಿ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗೋವರೆಗೂ ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿರ್ತೀನಿ, ಬೇಗ ಮೆತ್ತಗಾಗುತ್ತೆ ಅಂತ ಹೇಳಿ. ಅರಿಶಿನ ಸ್ವಲ್ಪ ಹಾಕಿ, ಖಾರದ ಪುಡಿ ಸ್ವಲ್ಪ ಹಾಕಿ, ಮೆಣಸಿನ ಪೌಡರ್ ಸ್ವಲ್ಪ ಹಾಕಿ ನಾನು ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ ಹಾಕ್ತೀನಿ. ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ಮೊಟ್ಟೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಅದನ್ನು ಹಾಗೆ ನಾನು ಮಾಡ ಮೊಟ್ಟೆ ಹಾಕಿದ ತಕ್ಷಣ ತಿರುಗ್ಸಲ್ಲ ನಾನು. ಮೊಟ್ಟೆ ಹಾಕಿ ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಅದಾಗಿ ಒಂದು ಎರಡು ಮೂರು ನಿಮಿಷ ಆದಮೇಲೆ ಅದನ್ನು ತಿರುಗ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ತಿರುಗ್ಸಿದ ಮೇಲೆ ಆ ಥರ ಬರುತ್ತೆ. ಸೊ ಮೊಟ್ಟೆ ಪಲ್ಯ ರೆಡಿ ಆಯಿತು, ಸೈಡ್ಗಿಟ್ಟೆ. ಮತ್ತು ಚಪಾತಿ ಮಾಡಿಟ್ಟಿದ್ನಲ್ಲ, ಚಪಾತಿ ಹಸಿಟ್ಟು ಮಾಡಿಟ್ಟಿದ್ನಲ್ಲ, ಅದನ್ನ ಎತ್ಕೊಂಡು ಬೇಗ ಬೇಗ ಚಪಾತಿ ಮಾಡಿ ಮಕ್ಳಿಗೆ. ನಾನು ಚಪಾತಿ ಮಾಡ್ಬೇಕಾದ್ರೆ ಅದನ್ನು ನಾಲ್ಕು ಫೋಲ್ಡ್ ಮಾಡೇ ಮಾಡ್ತೀನಿ. ಅದನ್ನು ಫೋಲ್ಡ್ ಮಾಡಿ ಎಣ್ಣೆ ಇಟ್ಟು ಮಡಚಿ ಎತ್ತಿಟ್ಟು ನಂತರ ನಾನು ಚಪಾತಿ ಮಾಡೋದು. ಯಾವಾಗಲೂ ನಾನು ಹಾಗೇ ಚಪಾತಿ ರೌಂಡಾಗಿ ಮಾಡೋದಕ್ಕೆ ಅಂತ ನನಗಿಷ್ಟ ಆಗಲ್ಲ. ಚಪಾತಿನ ಯಾವಾಗ್ಲೂ ಅಷ್ಟೇ ಸ್ಕ್ವಯರ್ ಟೈಪಲ್ಲಿ ಎಣ್ಣೆ ಹಾಕಿ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡು ಅದಾದಮೇಲೇ ನಾನು ಚಪಾತಿ ಮಾಡೋದು. ಸೊ ಚಪಾತಿನೂ ಮಾಡಿದೆ ಮಕ್ಕಳಿಗೆ, ಚಪಾತಿನೂ ಮಾಡಿ ಅವರಿಗೆ ಪಲ್ಯನೂ ಹಾಕಿ ಇಬ್ಬರು ಮಕ್ಕಳು, ಒಬ್ಬ ಓದ್ತಾ ಇದ್ದ, ಇನ್ನೊಬ್ಬ ಟಿ ವಿ ನೋಡ್ತಾ ಇದ್ದ. ಇಬ್ರಿಗೂ ಚಪಾತಿ ಕೊಟ್ಟೆ, ತುಂಬ ಖುಷಿಪಟ್ಟರು. ಲೇಟಾಗಿತ್ತು ಬೇರೆ ಪಾಪ, ಸಂಡೇ ಬೇರೆ. ತಿಂದ್ಕೊಂಡು ಟಿ ವಿ ನೋಡಿಕೊಂಡು ತಿಂದರು. ಅದಾದಮೇಲೆ ಕಸ್ಟರ್ಡ್ ಬೇಕು ಅಂತ ಕೇಳಿದ್ರು ಮಕ್ಕಳಿಗೆ. ಸೊ ಮದ್ ಮಧ್ಯಾಹ್ನಕ್ಕೆ ತಿನ್ನೋಕ್ಕಾಗತ್ತೆ ಅಂತೇಳಿ ಆಗಲೇ ನಾನು ಕಸ್ಟರ್ಡಿಗೆ ರೆಡಿ ಮಾಡಿಕೊಂಡೆ. ಮಿಲ್ಕ್ ಇತ್ತು, ಮಿಲ್ಕನ್ನು ಬಾಯ್ಲ್ ಮಾಡಿಕೊಂಡು, ಜಾಸ್ತಿ ಏನು ಬಾಯ್ಲ್ ಮಾಡೋ ಥರ ಏನೂ ಇಲ್ಲ, ಜಸ್ಟ್ ಅದು ಕುದಿಯೋ ಥರ ಆಯಿತು ಅಂತಂದರೆ ಓಕೆ. ಮತ್ತು ಕಸ್ಟರ್ಡ್ ಪೌಡರ್ನ ಅದೇ ಹಾಲಿಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಕಸ್ಟರ್ಡ್ ಪೌಡರ್ನ ಅದರಲ್ಲಿ ಹಾಕ್ಕೊಂಡು ಮತ್ತೆ ಕೈ ಆಡಿಸ್ತಾನೆ ಇರಬೇಕು. ಕೆಳಗಡೆ ಸೀದೆ ಇರೋ ಥರ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾನೇ ಇರಬೇಕು. ಮಿಕ್ಸ್ ಆದಮೇಲೆ ಸ್ವಲ್ಪ ಒಂದು ಒಂದು ಗಟ್ಟಿ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗುತ್ತೆ ಅದು, ಅಲ್ಲಿವರೆಗೂ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಅದಾದಮೇಲೆ ನಾನು ಸ್ಟವ್ ಆಫ್ ಮಾಡಿ ಹಣ್ಣುಗಳು, ಫ್ರೂಟ್ಸ್ ನಮ್ಮ ಹತ್ರ ಏನಿರುತ್ತೆ ಅದನ್ನೆಲ್ಲ ಹಾಕಿ ಮಾಡ್ಬೋದು. ನನ್ನ ಹತ್ರ ಬನಾನಾ ಅವತ್ತು, ಪೊನೋ ಪೊಮೊಗ್ರಾನೇಟು, ಆಪಲು ಮತ್ತು ಡ್ರ್ಯಾಗನ್ ಫ್ರೂಟ್ಸು ನನ್ನ ಚಿಕ್ಕ ಮಗನಿಗೆ ತುಂಬಾ ಇಷ್ಟ. ಸೊ ಅದು ಯಾವಾಗಲೂ ನಮ್ಮ ಮನೆಯಲ್ಲಿ ಸ್ಟಾಕ್ ಇದ್ದೇ ಇರುತ್ತೆ, ಅದು ಇತ್ತು. ಇದೆಲ್ಲನೂ ಸೇರಿಸಿ ಎಲ್ಲ ಹಣ್ಣುಗಳನ್ನು ಮಿಕ್ಸ್ ಮಾಡಿ ರೆಡಿ ಮಾಡೋ ಅಷ್ಟೊತ್ತಿಗೆ ಅಲ್ಲಿ ಹಾಲು ತಣ್ಣಗಾಗಿತ್ತು, ಕಸ್ಟರ್ಡ್ ಹಾಲು ಕ ತಣ್ಣಗಾಗಿತ್ತು. ಅದನ್ನು ತಗೊಂಡು ಒಂದು ಬೌಲ್ಗೆ ಅದನ್ನು ಸರ್ವ್ ಮಾಡಿಕೊಂಡೆ. ನೀಟಾಗಿ ಸರ್ವ್ ಮಾಡ್ಕೋತೀನಿ ನಾನು. ಸೊ ನೀಟಾಗಿ ಸರ್ವ್ ಮಾಡಿಕೊಂಡು ಅದಕ್ಕೆ ನಾನೇನೇನು ಕಟ್ ಮಾಡ್ಕೊಂಡಿದ್ದೆ ಫ್ರೂಟ್ಸ್ನೆಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿ ರೆಡಿ ಮಾಡಿಕೊಂಡು ಅದಕ್ಕೆ ಒಂದು ಪ್ಲೇಟ್ ಮುಚ್ಚಿಟ್ಟು ನಾನು ಫ್ರಿಜ್ಜಲ್ಲಿ ಎತ್ತಿ ಟೂ ಅವರ್ಸು ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟು ಆಮೇಲೆ ತಿಂದ್ರೇ ಸ್ವಲ್ಪ. ಆಮೇಲೆ ಒಂದು ಮಿಸ್ ಮಾಡಿದೆ ನಾನು, ಇದಕ್ಕೆ ಎರಡು ಸ್ಪೂನು ಹಾಲು ಕುದಿಬೇಕಾದ್ರೆ ಸಕ್ಕರೆ ಹಾಕಿರ್ತೀನಿ, ಅದನ್ನು ನಾನು ನಿಮಗೆ ಹೇಳೋದನ್ನು ಮಿಸ್ ಮಾಡಿದೆ. ಸೊ ಫ್ರಿಜ್ಜಲ್ಲಿ ಎತ್ತಿಟ್ಟು ಒಂದು ಟೂ ಅವರ್ಸ್ ಬಿಟ್ಟೆ. ಅದಾದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ಮಕ್ಕಳೆಲ್ಲ ತಿಂದಿರೋದು ಬೆಳಗ್ಗೆದೆಲ್ಲ ಹಾಗೇ ಇತ್ತು. ಸೊ ಅದನ್ನೆಲ್ಲನೂ ವಾಶ್ ಮಾಡ್ಕೊಂಬಿಡೋಣ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲನೂ ವಾಶ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಎಲ್ಲನೂ ವಾಶ್ ಮಾಡಿಬಿಟ್ಟೆ ಆವಾಗಲೇ. ಸೊ ಆರಾಮಾಗಿದ್ನಲ್ಲ ಅಂತ ಹೇಳಿ ಎಲ್ಲನೂ ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಅದಾದಮೇಲೆ ಗಿಡಗಳಿಗೆ ನೀರು ಹಾಕೋಣ ಅಂತ ಹೋದೆ. ನಮ್ಮ ಗಿಡದಲ್ಲಿ ಬಂದು ವೀಳ್ಯದೆಲೆ ಬಿಟ್ಟಿತ್ತು, ತುಂಬಾ ಇದೇ ಫಸ್ಟ್ ಟೈಮ್ ಬಂದಿದ್ದಿದ್ದು ವೀಳ್ಯದೆಲೆ. ಸೊ ಆ ವೀಳ್ಯದೆಲೆನೆಲ್ಲ ತೆಗ್ ತೆಗ್ದು ಕಟ್ ಮಾಡಿ ಎತ್ತಿಟ್ಕೊಂಡು ನೀರು ಹಾಕಿ ಬಂದಮೇಲೆ ಒಂದು ಹೈಡ್ರಾ ಫೇಶಿಯಲ್ ಬಂತು. ಹೈಡ್ರಾ ಫೇಶಿಯಲ್ ಬಂದಮೇಲೆ ಅವ್ರಿಗೆ ಹೈಡ್ರಾ ಫೇಶಿಯಲ್ ಮಾಡಿ, ನಾರ್ಮಲಾಗಿ ನಾನು ಫೇಶಿಯಲ್ಸ್ ಎಲ್ಲನೂ ಮನೆಯಲ್ಲಿ ಮಾಡ್ತಾಯಿರ್ತೀನಿ, ಮನೆಯಲ್ಲೇ ಮಾಡ್ತಾಯಿರ್ತೀನಿ. ಸ್ಯಾಟರ್ಡೇ ಸಂಡೇಸು ವೀಕ್ಲಿ ಡೇಸಲ್ಲಿ ಈವ್ನಿಂಗ್ಸು ಅಪಾಯಿಂಟ್ಮೆಂಟ್ ತೊಗೊಂಡು ಬರ್ತಾಯಿರ್ತಾರೆ. ಸೊ ಅವ್ರಿಗೆಲ್ಲ ಹೈಡ್ರಾ ಫೇಶಿಯಲು, ನಾರ್ಮಲ್ ಫೇಶಿಯಲು ಆ ಥರ ಎಲ್ಲ ಮಾಡ್ತಾಯಿರ್ತೀನಿ. ಸೊ ಒಂದು ಹೈಡ್ರಾ ಫೇಶಿಯಲ್ ಇತ್ತು, ಬಂದಿದ್ದರು, ಅವ್ರಿಗೆ ಹೈಡ್ರಾ ಫೇಶಿಯಲ್ ಮಾಡಿಕೊಂಡು ಈ ದಿನ ನಂದು ಈ ಥರ ಕಂಪ್ಲೀಟ್ ಆಯಿತು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಂದು ಯಾವುದೇ ಮುಂದಿನ ಅಪ್ಡೇಟ್ಸ್ ಬಂತು ಅಂತ ಹೇಳಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇವತ್ತೊಂದು ದಿನ ನನ್ನ ಈ ಮಿನಿ ವ್ಲಾಗ್ಸ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. Thank you all.